ಅದು ಅವತ್ತಿನ ಕಾಲದ ಸಿನಿಮಾ, ಇದು ಇವತ್ತಿನ ಕಾಲದ ಸಿನಿಮಾ. ಸಂಜು ವೆಡ್ಸ್ ಗೀತಾನ ಅವತ್ತು 4 ಕೋಟಿ ಇಟ್ಕೊಂಡು ಮಾಡಿದ್ರು. ಸಂಜು ವೆಡ್ಸ್ ಗೀತಾ 2ನ ಇವತ್ತು 16 ಕೋಟಿ ಮಾಡಿದ್ರು. ಸೊ ಅತಿ ಹೆಚ್ಚಿನ ರೀತಿಯ ಕ್ವಾಲಿಟಿ, ಅತಿ ಹೆಚ್ಚಿನ ರೀತಿಯ ಪಾರ್ಟ್ 1ಗಿಂತ ಪಾರ್ಟ್ 2 ಅದ್ಭುತವಾಗಿದೆ. ಬನ್ನಿ ನೋಡಿ ಅಂತ ಹೇಳ್ತೀನಿ. ಆಡಿಯನ್ಸು ಈ ಸಿನಿಮಾ ಇನ್ನೊಂದು ಬಂಧನ ಅಂದಾಗ ನಮಗೆ ಲಿಟರಲಿ ಎಕ್ಸೈಟೆಡ್. ಇಷ್ಟು ಈ ಸಕ್ಸಸ್ ಬಹಳ ದೊಡ್ಡ ಹೋಗ್ತಿಲ್ಲ. ಈ ಸಕ್ಸಸ್ ನಾನು ನನ್ನ ಪ್ರೊಡ್ಯೂಸರ್ ಅವರು ಇವತ್ತು ರೀ ರಿಲೀಸ್ ಮಾಡೋ ಧೈರ್ಯ ಮಾಡಿದ್ರೆ ಇಂಥ ಒಳ್ಳೆ ಸಿನಿಮಾನ ನಮ್ಮ ಆಡಿಯನ್ಸ್ ನಾವು ಪ್ರೆಸೆಂಟ್ ಮಾಡೋಕ್ಕಾಗ್ತಿಲ್ಲ. I am really very happy. Kannada ಚಿತ್ರರಸಿಕರು ಒಳ್ಳೆ ಸಿನಿಮಾಗಳನ್ನು ಯಾವಾಗಲೂ ಗೆಲ್ಲಿಸಿದ್ದಾರೆ. ಈ ಸಿನಿಮಾ ಇಷ್ಟು ಇಷ್ಟು ಮೆಚ್ಚಿ ಅಪ್ರಿಷಿಯೇಟ್ ಮಾಡಿ ಪ್ರತಿಯೊಬ್ಬರು ಬೆಂತಟ್ಬಿಟ್ಟು ಹೋಗಿದ್ದಾರೆ. ಬಹಳ ಖುಷಿ ಆಗುತ್ತೆ. ಎಂಟೈರ್ ಕರ್ನಾಟಕ ಸಿನಿಮಾ ರಿಲೀಸ್ ಆಗಿದೆ. ಎಲ್ಲ ಚಿತ್ರಮಂದಿರಕ್ಕೆ ಹೋಗಿ ನೋಡಿ, ಒಂದು ಅದ್ಭುತವಾದ ದೃಶ್ಯ ಕಾವ್ಯವನ್ನು ಮಿಸ್ ಮಾಡ್ತಾರೆ.
ಸರ್, ಪ್ರೀತಿನೇ ಹುಚ್ಚು ಅನ್ನೋ ಒಂದು ಸಂದೇಶ ಸೊ ಮೇ ಬಿ ತುಂಬಾ ಅಂದ್ರೆ ಪೇರೆಂಟ್ಸ್ ನೋಡ್ಬೋದು, ಲವರ್ಸ್ ನೋಡ್ಬೋದು, ಎಲ್ರಿಗೂ ಒಂದು.
ಅಲ್ಲಪ್ಪ, ಈಗ ಎಲ್ಲ ನೀವು ಎಲ್ಲ ಸಿನಿಮಾ ನೋಡಿದ್ರೆ ನಮ್ಮ ಜೊತೆ ಕೂತ್ಕೊಂಡು ನಿಮ್ಗೆ ಏನ್ ಅನ್ಸಿದೆ, ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಮುಕ್ತವಾಗಿ ಪ್ರಚಾರ ಮಾಡಿ. ಎಲ್ಲ ಕಡೆಯಿಂದನೂ ಒಂದೇ ಅಭಿಪ್ರಾಯ ಬರ್ತಾ ಇದೆ, ತುಂಬಾ ಚಂದನೆಯ ಸಿನಿಮಾ, ತುಂಬಾ ಮುದ್ದಾದ ಸಿನಿಮಾ, ಮನಸ್ಸಿಗೆ ಮುಟ್ಟುವಂತ ಸಿನಿಮಾ ಅಂತ. ಇದನ್ನ ಹೆಚ್ಚು ಹೆಚ್ಚು ರೀತಿಯಲ್ಲಿ ಪ್ರೇಕ್ಷಕರಿಗೆ ತಲುಪಿಸಿ ಅವ್ರು ಬಂದು ಥಿಯೇಟರ್ ಅಲ್ಲಿ ಮತ್ತೆ ಸಿನಿಮಾ ನೋಡಿ ಸಿನಿಮಾಗೆ ದೊಡ್ಡ ಯಶಸ್ಸು ಸಿಗೋ ತರ ನೀವು ಮಾಡ್ಬೇಕು.
ಪ್ರತಿಯೊಬ್ಬ ಹೆಣ್ಮಕ್ಳು ಗಂಡ ಇದೇ ತರ ಇರ್ಬೇಕು ಅಂತ.
ಕಷ್ಟ ಆಗತ್ತಪ್ಪ ಅದ್ರ.
ಅದಕ್ಕೆ ನಿಮ್ಗೆ ಹೇಳ್ತಾ ಇದ್ದೀನಿ.
ಅಲ್ಲ, ಹೌದು, ಆ ಪಾತ್ರನೇ ಆ ರೀತಿ ಇದೆ. ಆ ಪಾತ್ರನ ಅಷ್ಟು ಮುದ್ದಾಗಿ ನಾಗಶೇಖರ್ ಹೆಣೆದಿದ್ದಾರೆ. ಪ್ರತಿಯೊಬ್ಬರಿಗೂ ಇದೇ ರೀತಿ ಗಂಡ ಇರಬೇಕು, ಪ್ರತಿಯೊಬ್ಬರಿಗೂ ಈ ರೀತಿ ಸಪೋರ್ಟಿವ್ ಆಗಿರೋ ಹೆಂಡತಿ ಸಿಗ್ಬೇಕು ಅಂತ ಆಸೆ ಪಡೋ ತರದ್ದೊಂದು ಪಾತ್ರಗಳು.
ಅಂಡ್ ಮದುವೆ ಆಗಿರೋರು ಕೂಡ ನನ್ನ ಗಂಡನ ನಾನು ಹೆಂಗ್ ಪ್ರೀತಿ ಮಾಡಬೇಕು, ನನ್ನ ಹೆಂಡತಿನ ನಾನು ಇದೇ ರೀತಿ ಪ್ರೀತಿ ಮಾಡಬೇಕು ಅನ್ನೋ ಮೆಸೇಜ್ ಇದೆ. ಅಂಡ್ ನಿಜವಾಗ್ಲೂ ನಾವೇನು ಎಷ್ಟು ದಿನ ಕೂತ್ಕೊಂಡು ಟಿವಿಯಲ್ಲಿ ಮಾಧ್ಯಮಗಳಲ್ಲಿ ಮಾತಾಡ್ತಿದ್ವಲ್ಲ, ಅದಷ್ಟು ಸತ್ಯ ಅಂತ ಜನ ಪ್ರೇಕ್ಷಕರು ಬೆಂತಟ್ಟು ಹೋಗಿದ್ದಾರೆ.
ನಮ್ಮ ಮಾತುಗಳಲ್ಲಿ ನಾವು ನಮ್ಮನ್ನು ಹೋಲ್ಕೊಳ್ಳೋದು ಬೇರೆ, ಆಡಿಯನ್ಸ್ ನೋಡಿದ್ಮೇಲೆ ಅವ್ರು ಹೇಳ್ತಾರಲ್ಲ, ಅದು ನಿಜವಾದ ನೇರವಾದ ಮತ್ತು ಮನಸ್ಸಿಗೆ ಹತ್ತಿರವಾಗುವಂತಹ ರಿಯಾಕ್ಷನ್. ಆ ರಿಯಾಕ್ಷನ್ಸ್ ಇವತ್ತು ನಮಗೆ ಸಿಕ್ಕಿದೆ. ಪ್ರತಿಯೊಬ್ಬ ಆಡಿಯನ್ಸ್ ಯಾರೊಬ್ರು ಮುಖ ಮುದುರ್ಕೊಂಡಾಗ್ಲಿ ಅಥವಾ ಬೇಜಾರ್ ಮಾಡ್ಕೊಂಡಾಗ್ಲಿ ಹೋಗಿಲ್ಲ. ಎಲ್ಲರೂ ತುಂಬಾ ಅದ್ಭುತವಾದ ಸಿನಿಮಾ ಸರ್, ತುಂಬಾ ಚೆನ್ನಾಗಿದೆ ಸಿನಿಮಾ ಸರ್, ತುಂಬಾ ಮನಸ್ಸಿಗೆ ಟಚ್ ಆಯ್ತು ಸರ್ ಅಂತ ಹೇಳಿದ್ದಾರೆ. ಬನ್ನಿ ನೋಡಿ ಸಂಜು ವೆಡ್ಸ್ ಗೀತಾ 2.
ಸಣ್ಣ ಅಳುಕಿತ್ತು ಎಲ್ಲ ರಿಲೀಸ್ ಆದ್ಮೇಲೆ ಜನ ಹೇಗೆ ತಗೋತಾರೆ ಅಂತ ಹೇಳಿ, ಬಟ್ ಹೌಸ್ಫುಲ್ ಕೂಡ
ಬಹಳ ಖುಷಿ, ಬಹಳ ಖುಷಿ ಆಗ್ತಾ ಇದೆ. ಜನಗಳೆಲ್ಲ ನಾವು ಮಾತಾಡ್ಸಿದ್ವಲ್ಲ, ನೀವೇ ಪತ್ರಕರ್ತರುಗಳು ನೀವೇ ಮಾತಾಡ್ಸೋದು ಕೇಳಿಸ್ಕೊಂಡೆ, ಎಲ್ಲ ಬಹಳ ಖುಷಿಯಿಂದ ಒಳ್ಳೆ ಸಿನಿಮಾ ಮಾಡಿದ್ದೀರಾ. ಆ ಉದ್ದೇಶದಿಂದ ನಾನು ಕಾನ್ಫಿಡೆನ್ಸ್ ಕತೆ ಮೇಲೆ ಈ ಸಿನಿಮಾ ಜನಗಳಿಗೆ ತೋರಿಸ್ಬೇಕು ಅನ್ನೋ ಉದ್ದೇಶದಿಂದಲೇ ಏನು ನಾವು ಮತ್ತೆ ರೀ ರಿಲೀಸ್ ಮಾಡ್ತಾ ಇದ್ದೀವಿ, ಎಲ್ಲ ಜನ ರೀಚ್ ಆಗಲಿ ಅಂತ. ನಾವು ಹೇಳೋದು ನಮ್ಮ ಸಿನಿಮಾ ಬಗ್ಗೆ ಏನಾದ್ರು ಹೇಳ್ಬೋದು. ಈ ಪತ್ರಕರ್ತರು ನಿಮ್ಗೆ ಏನು ಅನ್ಸುತ್ತೆ, ನಿಮ್ಮ ಮನಸ್ಸಿಗೆಲ್ಲ ಜನಗಳಿಗೆ ತಲುಪಿಸಿ ಎಲ್ಲರೂ ಬಂದು ಸಿನಿಮಾ ನೋಡ್ಲಿಕ್ಕೆ ನಿಮ್ಮ ಕಡೆಯಿಂದ.
ಪರ್ಸನಲ್ ಲೈಫ್ ನಲ್ಲಿ ಏನಾದ್ರು ಚೇಂಜಸ್ ಮಾಡ್ಕೊಂಡ್ರಾ?
ಇಲ್ಲ ಕಣಮ್ಮ, ಚೇಂಜ್
ಭಾವನಾ ಮೇಡಮ್ಗೆ ಏನಾದ್ರು ಸ್ವಲ್ಪ ಜಾಸ್ತಿ ಪ್ರೀತಿ ಏನಾದ್ರು ತೋರಿಸ್ತಾ ಇದ್ದೀರಾ?
ನಾನ್ ಚೇಂಜ್ ಆಗೋ ತರದ್ದೇನು ವಿಚಾರ ಇಲ್ವಲ್ಲ, ಇಲ್ದಿದ್ರಿಂದ ನಾನೇನ್ ಚೇಂಜ್ ಆಗಿಲ್ಲಮ್ಮ, ಹಂಗೆ ಇದೀನಿ. ಅದೇ ಇಲ್ಲೊಂದು ನನಗೂ ನಿಜವಾದ ಸಂಜೆಗೂ ಅಥವಾ ನನಗೂ ಇರೋ ಒಂದೇ ಒಂದು ಅಲ್ಲಿದು ಕುಡಿಬಾರ್ದು, ಸಿಗರೇಟ್ ಸೇದಬಾರ್ದು ನಾನೇ ಹೇಳ್ತೀನಿ, ಬಟ್ ಎರಡು ನಾನು ಮಾಡ್ತೀನಿ.
ಈಗ ಸಾಕಷ್ಟು ಹೆಣ್ಮಕ್ಳು ಕೂಡ ನಿಮ್ಗೆ ಯಾವ ಯೂಸ್ ಮಾಡಿದ್ರು?
ತುಂಬಾ ಅಲ್ಲ, ಪ್ರತಿಯೊಬ್ರು, ಪ್ರತಿಯೊಂದು ಹೆಣ್ಣು ಮಗುನು, ಅಲ್ಲ, ಎಲ್ಲ ವರ್ಗದವರು ಈಗ ಇದ್ದವರಲ್ಲಿ ಎಲ್ಲಾ ವರ್ಗದ ಜನರು ಇದ್ರು, ಪ್ರತಿಯೊಬ್ರು ಖುಷಿ ಪಟ್ಟಿದ್ದಾರೆ. ಯಾರೊಬ್ರು ಸಿನಿಮಾಗ ಅದಿರ್ಬೇಕಿತ್ತು ಇದಿರ್ಬೇಕಿತ್ತು ಯಾವ ಬದಲಾವಣೆನೂ ಹೇಳಿಲ್ಲ, ಏನೂ ಮಾತಾಡ್ಲಿಲ್ಲ. ತುಂಬಾ ಮುಕ್ತ ಕಂಠದಿಂದ ಹೊಗಳಿ ಪ್ರೀತಿಯಿಂದ ಮಾತಾಡಿ ಹೋದ್ರು.
ಎಲ್ರದ್ದು ಒಂದೇ ಮಾತು, super hit, super hit.
Sir, ಎಲ್ಲದಕ್ಕಿಂತ ಮೇನ್ ನನಗೆ ತುಂಬಾ ಇಷ್ಟ ಆಗಿದ್ದು ಅಂತ ಅಂದ್ರೆ ಪವರ್ ಸ್ಟಾರ್ ಬಗ್ಗೆ ಒಂದು ಹೇಳ್ತೀರಾ? ಅಶ್ವಿನಿ ಅವ್ರಿಗೆ ಮತ್ತು ಅಪ್ಪು ಅವ್ರ ಬಗ್ಗೆ. ಅದಂತೂ ಅಲ್ಟಿಮೇಟ್ ಆಗಿತ್ತು.
ಅಲ್ಲ, he was inspiring, he is inspiring, he will be inspiring. Appu ಇದ್ರು ಇದಾರೆ, ಹೋದ್ರು ಅಲ್ಲ.
ಹಾಗೆ
Appu is always there with us and ಅವ್ರ ಜೊತೆ ಕಳೆದ ಕ್ಷಣಗಳು ಯಾವತ್ತೂ ತುಂಬಾ ತುಂಬಾ ಮಜವಾಗಿರುತ್ತೆ, ತುಂಬಾ ನೆನಪಿಗೆ ಬರೋ ತರ ಇರುತ್ತೆ, ಇನ್ಸ್ಪೈರಿಂಗ್ ಆಗಿರುತ್ತೆ. He is always.
ಹಾಗೆ ಈ ಸಿನಿಮಾನ ನಮ್ಮ ಬಾಸ್ ಅವರು, ನಮ್ಮ ಬಾಸ್ ಸುಮಾರು ಸಿನಿಮಾ ಹಾಕೊಂಡಿದ್ರು. ಈ ಸಿನಿಮಾನ ಅವರ ಮಾನವೀಯ ದೃಷ್ಟಿಕೋನಗಳನ್ನು ಮೆಚ್ಚಿ ಅವರಿಗೆ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರಿಗೆ ಅರ್ಪಣೆ ಮಾಡಿದ್ರು.
ಇಲ್ಲ, ನಿಮ್ಗೆ ಇನ್ನೊಂದು ಇಷ್ಟ ಆಗಿದ್ದು, ಈಗ ಯಾರಾದ್ರೂ ಗಂಡ ಎಕ್ಸ್ಪೈರ್ಡ್ ಆಗ್ಬಿಟ್ರೆ, ತೀರ್ಕೊಂಡ್ಬಿಟ್ರೆ ಕುತ್ತಿಗೆ ಇಟ್ಬಿಡ್ತಾರೆ ಹೆಣ್ಮಕ್ಳು, ಬ್ಲಾಂಕ್ ಆಗ್ಬಿಡ್ತಾರೆ. ಆದ್ರೆ ನೀವು ಒಂದು ಸಂದೇಶ ಕೊಟ್ಟಿದ್ದೀರಾ, ಅಶ್ವಿನಿ ಅವ್ರನ್ನ ಹೋಲಿಕೆ ಮಾಡಿ ಕುತ್ತಿಗೆ ಇಡಬಾರ್ದು, ಕನಸುಗಳನ್ನ ಸಾಕಾರ ಮಾಡ್ಬೇಕು ಪ್ರತಿಯೊಬ್ರು ಅಂತ.
ಹೌದು, ಹೆಣ್ಣು ಅಂದ್ರೆ ಒಂದು ಡೈಲಾಗ್ ಇದೆ ಸಿನಿಮಾದಲ್ಲಿ, ನೀವು ನೋಡಿದ್ರೆ ಆ ವಿಲನ್ ಹೇಳ್ತಾರೆ ರಾಗಿಣಿ, ನೀನು ಹೆಣ್ಣು ಅಂದ್ರೆ ಮಾಯಿ ಅನ್ಕೊಂಡಿದ್ದೆ, ನಾನು ಹೆಣ್ಣು ಅಂದ್ರೆ ತಾಯಿ ಅನ್ಕೊಂಡಿದ್ದೆ. ಸೊ ಆ ಹೆಣ್ಣು ಅನ್ನೋದು ತಾಯಿ, ಆ ತಾಯಿ ಹೃದಯಕ್ಕೆ ಯಾವತ್ತೂ ನೋವಾಗಬಾರ್ದು. ಆ ಯಾರು ಅಬಲೆ ಅಲ್ಲ, ಹೆಣ್ಣು ಯಾವತ್ತೂ ಧೃತಿಗೆಡಬಾರ್ದು. ಆ ಜಯಿಸಿ ಈ ಜಗತ್ತನ್ನ ಎದುರಿಸಿ ಸಾಧಿಸಿ ತೋರಿಸ್ಬೇಕು ಅನ್ನೋದು ಈ ಸಿನಿಮಾದ ಕ್ಲೈಮ್ಯಾಕ್ಸ್ ಉದ್ದೇಶ.
Thank you.
Emotion ಆಗಿತ್ತು ಅಂತ ಇತ್ತು.
ಈಗ ಜನ ಸಿನಿಮಾ ನೋಡಿ ತುಂಬಾ ಚೆನ್ನಾಗಿದೆ ಅಂದಾಗ ಇದನ್ನ ನಾನು ಮಿಸ್ ಮಾಡ್ಕೊಂಡಿದ್ದೆ.
ಪ್ರಯತ್ನಗಳಿಗೆ ಅಪ್ರಿಸಿಯೇಷನ್ ಸಿಕ್ಕಾಗ ಭಾವುಕತೆ ಹೊರಗಡೆ ಬಂದೇ ಬರುತ್ತೆ.
ಇದನ್ನ ಕಟ್ಕೊಟ್ಟ ಪ್ರೊಡ್ಯೂಸರ್ ಲಾಸ್ಟ್ ಟೈಮ್ ಸುಮಾರು ಜನ ನಮಗೆ ಎಲ್ಲಾನು ಒಂಚೂರು ಡಿಫರೆನ್ಸ್ ಒಪಿನಿಯನ್ ಇತ್ತು. ಸರ್, ಒಂದೇ ಒಪಿನಿಯನ್, ತುಂಬಾ ಚೆನ್ನಾಗಿದೆ, ಸೂಪರ್ ಹಿಟ್ ಆಗಿದೆ ಸಿನಿಮಾ ಅಂತ. ಅದಕ್ಕೊಂದು ಸ್ವಲ್ಪ ಎಮೋಷನ್
ಥಿಯೇಟರ್ ಬರಲ್ಲ ಅಂತ ಇದ್ರು ಜನ, ಬಟ್ ಬಂದಿದ್ದಾರೆ. ಏನ್ ಹೇಳ್ತೀರಿ?
ಇಲ್ಲ, ಒಂದೊಳ್ಳೆ ಸಿನಿಮಾ ಮಾಡಿದ್ರೆ ಬರ್ತಾರೆ ನಮ್ಗೆ ಗೊತ್ತು.
ಇದು ಮೊದಲನೇ ದಿನ, ಇವತ್ತು ಬಿಡುಗಡೆ ಆಗಿದೆ. ಬನ್ನಿ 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 ಬನ್ನಿ, ಸಿನಿಮಾ ನೋಡಿ. 100% ನಿಮಗೆ ಖುಷಿ ಆಗುತ್ತೆ, ನಿಮಗೆ ಸಂತೋಷ ಆಗುತ್ತೆ. ಆ ಗ್ಯಾರಂಟಿ ಇಡೀ ಟೀಮ್ ನಾವು ಕೊಡ್ತೀವಿ. Thank you very much.
Sir, ಇವತ್ತು.